ಫ್ರೆಂಡ್ಸ್ ನಮಸ್ಕಾರ, ನಾನು ನಿಮ್ಮ ಸ್ನೇಕ್ ಸಮೀರ್. ಇವತ್ತು ಒಂದು ಎರಡು ಹಾವುಗಳನ್ನು ನಾವು ಕಾಡಿಗೆ ಬಿಡಕ್ಕೆ ಬಂದಿದ್ವಿ. ಅದರಲ್ಲಿ ಒಂದು ರಸಲ್ ವೈಪರ್ ಮತ್ತು ಒಂದು ನಾಗರಾವ್ ಐತಿ. ರಸಲ್ ವೈಪರ್ ಇಂಗ್ಲೀಷ್ನಲ್ಲಿ ಅದನ್ನು ರಸಲ್ ವೈಪರ್ ಅಂತ ಹೇಳ್ತಾರೆ. ಕನ್ನಡದಲ್ಲಿ ಊರುಮಂಡಲ, ಕೊಳಕು ಮಂಡಲ, ಮಂಡಲದ ಹಾವು ಈ ಥರ ಬೇರೆ ಬೇರೆ ಹೆಸರಿಂದ ಕರೀತಾರೆ. ಈಗ ಅದು ಯಾವ ಹಾವು ಅಂಥೇಳಿ ನಿಮ್ಗೆ ಮುಂದೆ ತೋರಿಸ್ತೇನೆ. ಒಂದು ನಾಗರಾವ್ ಐತಿ, ಅದನ್ನ ಇಂಗ್ಲೀಷ್ದಾಗ ಇಂಡಿಯನ್ ಸ್ಪೆಕ್ಟಿಕ್ಲೆಟ್ ಕೋಬ್ರಾ ಅಂತ ಹೇಳಿ ಹೇಳ್ತಾರೆ. ಎರಡು ಹಾವು ಬೇರೆ ಬೇರೆ ವಿಷ ಹೊಂದಿದ್ದು ಹಾವು. ನಾಗರಾವದಲ್ಲಿ ನ್ಯೂರೋಟಾಕ್ಸಿನ್ ಅಂತ ನ್ಯೂರೋಟಾಕ್ಸಿಕ್ ವಿಷ ಬರ್ತೈತಿ, ಮತ್ತು ಆಮೇಲೆ ರಸಲ್ ವೈಪರ್ದಲ್ಲಿ ಹಿಮೋಟಾಕ್ಸಿಕ್ ಅಂತ ಹೇಳಿ ವಿಷ ಬರ್ತೈತಿ. ಅವೆರಡು ಹಾವು ನಮ್ಮ ಹತ್ರ ಈಗ ಅದಾವ. ಅದನ್ನು ಈಗ ರಿಲೀಸ್ ಮಾಡಂತೇವೆ ನೋಡಿ ಫ್ರೆಂಡ್ಸ್.
ಫ್ರೆಂಡ್ಸ್, ನಾವೀಗ ಕಲ್ಕೆರೆ ಜಂಗಲಿಗೆ ಬಂದೀವಿ. ಒಂದು ದೊಡ್ಡ ಸೈಜು ರಸಲ್ ವೈಪರ್ ಮತ್ತೊಂದು ನಾಗರಾವ್. ಎರಡು ನಾಗರಾವನ್ನ ಮತ್ತು ರಸಲ್ ವೈಪರ್ನ ನಾವೇನು ಮಾಡ್ತೀವಿ, ಇಲ್ಲಿ ರಿಲೀಸ್ ಮಾಡ್ತೀವಿ. ಯಾಕಂದರೆ ಬಿಗ್ ಸೈಜ್ ಅದಾವೆ. ಇವು ಜಂಗಲ್ನಾಗ ಬಿಡೋ ಕಾರಣ ಏನಂದ್ರೆ, ಇವು ದೊಡ್ಡ ಹಾವು ಇರ್ತಾವೆ, ಇವನ್ನ ಏನು ಮಾಡ್ತಾರೆ ಜನ ಹೊಡೆದು ಬಿಡ್ತಾರೆ. ಹೀಗಾಗಿ ನಾವೇನು ಮಾಡ್ತೀವಿ, ಯಾವುದೋ ಪ್ರಾಣಿಗೆ ನಾವು ಬಂದು ಅರಣ್ಯ ಪ್ರದೇಶದಲ್ಲಿ ಬಿಡ್ತೀವಿ. ಅದ್ರಾಗ ರಸಲ್ ವೈಪರ್ ಏನಂದರೆ, ಇದು ಸ್ವಲ್ಪ ವಾರ್ನಿಂಗ್ ಅದು ಕೊಡ್ತೈತಿ ಮನುಷ್ಯ ಬಂದಾಗ ನಾಗರಾವ್ ಬರಬೇಡ್ರಿ ಮುಂದೆ ಅಂತೇಳಿ. ಬಟ್ ರಸಲ್ ವೈಪರ್ ಆ ರೀತಿ ಅಲ್ಲ, ಅದು ಇಮಿಡಿಯೇಟ್ ಬಾಯ್ ಹಾಕ್ತೈತಿ. ಸ್ವಲ್ಪ ಬಿಗ್ ಸೈಜ್ ಐತಿ, ನೀವು ನೋಡ್ಬೋದು ಯಾವ ಸೈಜ್ ಐತಿ ಅಂತೇಳಿ. ದೊಡ್ಡ ಸೈಜ್ ಹಾವು ನೋಡಿ, ಹೆಬ್ಬಾವು ಇದ್ದಂಗಿದೆ. ಬಟ್ ಇದನ್ನು ಮನುಷ್ಯರೆಲ್ಲರೂ ಹೆಬ್ಬಾವು ಅಂತ ತಿಳ್ಕೊಂಡು ಇದರಿಂದ 99% ಜಾಸ್ತಿ ಬೈಟ್ ಆಗೋದು ರಸಲ್ ವೈಪರ್ಲಿಂದ ಹೊಲದಾಗ, ಹೊಲದೊಳಗೆಲ್ಲ. ಅದಕ್ಕೆ ನಾವೇನು ಮಾಡ್ತೀವಿ ಅಂದ್ರೆ ಇವನ್ನೆಲ್ಲ ಜಂಗಲ್ನಾಗ ಬಿಡ್ತೀವಿ. ಬಟ್ ರಸಲ್ ವೈಪರ್ ಅಂದ್ರೆ ಇದೊಂದು 45 ಮರಿ ಹಾಕುವಂಥ ಜಾತಿ ಇದ್ರದ್ದು ರಸಲ್ ವೈಪರ್ದು. ಯಾಕಂದ್ರೆ ಇದು <clears throat> ಹೊಟ್ಟಿ ಒಳಗಡೆನ ಮರಿಗಳನ್ನ ಕಾವಿಟ್ಟು ಮರಿ ಹಾಕ್ತೈತಿ. ಉಳ್ಕಿದ ಹಾವು ನಾಗರಾವ್ ಏನು ಮಾಡ್ತದೆ ಅಂದ್ರೆ ಎಗ್ ಇಡ್ತೈತಿ, ತತ್ತಿ ಇಡುವಂಥ ಪ್ರಾಣಿ ಹಾವು. ಹೀಗಾಗಿ ಏನು ಮಾಡ್ತೀವಿ, ಇವನ್ನೆಲ್ಲ ನಾವು ಸ್ವಲ್ಪ ಜಂಗಲ್ನಲ್ಲಿ ಬಿಡೋದು ಒಳ್ಳೆಯದು. ದಯವಿಟ್ಟು ಎಲ್ಲೇ ಹಾವು ಬಂದರು ನಮ್ಮ ವೈಲ್ಡ್ ಲೈಫ್ ವೆಲ್ಫೇರ್ ಸೊಸೈಟಿಗೆ ನೀವು ಕಾಲ್ ಮಾಡಿದ್ರೆ ನಮ್ಮ ಸದಸ್ಯರು ಬಂದು ಅವ್ರವ್ರು ಬಂದು ರೆಸ್ಕ್ಯೂ ಮಾಡ್ಕೊಂಡು ಹೋಗ್ತಾರೆ. ದಯವಿಟ್ಟು ಯಾವ ಹಾವನ್ನು ಹೊಡೆಯುವಂಥದ್ದು ಮಾಡೋಕೆ ಹೋಗ್ಬೇಡ್ರಿ. ಆಮೇಲೆ ಇನ್ನೊಂದು ಇಷ್ಟ ಹೇಳ್ತೀನಿ ನಿಮ್ಗೆ, ಇನ್ನೊಂದು ಹೇಳೋಕೆ ಇಷ್ಟಪಡ್ತೀನಿ. ಯಾರೂ ಮಂಗ್ಯ, ನವಿಲು, ಅಳಿಲು ಇಂಥ ಕಾಡು ಪ್ರಾಣಿಗಳನ್ನು ಸಾಕಬೇಡಿ. ನೀವು ಕಾಡು ಪ್ರಾಣಿ ಸಾಕಿದಾಗ ನಮ್ಮ NGO ಸದಸ್ಯರಿಗೆ ಏನಾರ ನೀವು ಕಂಡ್ರೆ ನಾವು ಫಸ್ಟ್ ಹೇಳಿ ಹೋಗ್ತೀವಿ. ಸೆಕೆಂಡ್ ಟೈಮ್ ನಾವು ಅಲ್ಲಿ ಬಂದು ಒಂದು ತೊಗೊಂಡು ಹೋಗ್ಬೇಕಾಗ್ತೈತಿ, ನಿಮ್ಮ ಮೇಲೆ ಆ್ಯಕ್ಷನ್ ತೊಗೋಬೇಕಾಗ್ತೈತಿ. ದಯವಿಟ್ಟು ಇಂಥವೆಲ್ಲ ಕೆಲಸ ಮಾಡಬೇಡ್ರಿ. ದಯವಿಟ್ಟು ಪ್ರಾಣಿಗಳನ್ನು ಉಳಿಸಿ. ಈಗ ನೋಡಿ ಯಾವ ರೀತಿ ಇದೆ ಅಂತೇಳಿ.
ಇನ್ನೊಂದು ಹೇಳಕ್ಕೆ ಇಷ್ಟಪಡ್ತೀನಿ. ಈಗ ಹಾವುಗಳು ಬಂದಾಗ ನಮಗೆ ಕಾಲ್ ಮಾಡಿದ್ರೆ ನಾವೆಲ್ಲರೂ ಬಂದು ರೆಸ್ಕ್ಯೂ ಮಾಡ್ತೀವಿ. ಹಾವು ಹೊಡೆಯೋದು ಭಾಳ ತಪ್ಪು. ಯಾಕಂದ್ರೆ ಆ್ಯಕ್ಟ್ ಪ್ರಕಾರ ಹಾವು ಹೊಡೆಯೋದು ತಪ್ಪೈತಿ, ಅವ್ರಿಗೆ ಸಜಾನೂ ಆಗ್ತೈತಿ, ಆಮೇಲೆ ಅವ್ರಿಗೆ ದಂಡನೂ ಕಟ್ಟಬೇಕಾಗ್ತೈತಿ. ಹೀಗಾಗಿ ಯಾರೂ ಹಾವದು ಹೊಡಿಬೇಡ್ರಿ. ದಯವಿಟ್ಟು ಹಾವು ಬಂದಾಗ ನೀವು ನಮ್ಗೆ ಕಾಲ್ ಮಾಡಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಐತಿ, Wild Life Welfare Society Karnataka number 1 ಅಂತೇಳಿ ಬರ್ದಿದ್ದೈತಿ. ಅದ್ರಾಗ ನೀವು ಸರ್ಚ್ ಮಾಡಿದ್ರೆ ನಿಮಗೆಲ್ಲ ಗುರ್ತೈತಿ. ಯಾಕಂದ್ರೆ ಈಗ ಆಲ್ರೆಡಿ ನಾವು ಹುಬ್ಳಿ ಒಳಗಡೆ ಭಾಳ ಪ್ರಾಣಿಗಳನ್ನ ರಕ್ಷಣೆ ಮಾಡೀವಿ. ಮಂಗ, ಕೋತಿ ಆಯ್ತು, ಮಂಗ ಆಯ್ತು, ಆಮೇಲೆ ನಮ್ಮ ಅಳಿಲು, ಗಿಳಿ ಇಂಥವೆಲ್ಲ ನಾವು ರೆಸ್ಕ್ಯೂ ಮಾಡ್ತಾಯಿದ್ದೀವಿ. ಇನ್ನು ಧಾರವಾಡದಲ್ಲಿ ಯಾರು ಸಾಕ್ತಾರೋ ಅವ್ರ ಮೇಲೆ ನಾವು ಆ್ಯಕ್ಷನ್ ತೊಗೊತೀವಿ. ದಯವಿಟ್ಟು ಯಾರೋ ಸಾಕಿದ್ರೆ ನಮ್ಮ ಅರಣ್ಯ ಇಲಾಖೆಗೆ ಒಪ್ಸಿದ್ರೆ ಭಾಳ ಒಳ್ಳೆಯದು. ತಾವು ಹೋಗಿ ಅರಣ್ಯ ಇಲಾಖೆಗೆ ಒಪ್ಪಿಸ್ರಿ, ಇಲ್ಲಾಂದ್ರೆ ನಮಗೆ ಕಾಲ್ ಮಾಡಿದ್ರು ನಾವು ಬಂದು ನಾವು ರೆಸ್ಕ್ಯೂ ಮಾಡ್ಕೊಂಡು ಹೋಗಿ ಮತ್ತೊಂದು ಅರಣ್ಯ ಪ್ರದೇಶದಲ್ಲಿ ಬಿಡ್ತೀವಿ. ಹೇಳೋಕೆ ಇಷ್ಟಪಡ್ತೀನಿ. Thank you. ಕೊಡು ಒಂದು
ಒಂದು ಫೋಟೋ ತಕೊಳ್ಳೋಣ.
ಸರ್ ನೋಡು, ಸೈಜ್ ನೋಡು, ಸೈಜ್ ನೋಡು, ಸೈಜ್ ನೋಡು.
ಕೈ ಸಿಕ್ಕಾಪಟ್ಟೆ ಐತ್ರಿ ಸರ್.
ಹ್ಞೂ, ಅಲ್ಲಿ ಹಾಕ್ಬೇಡ ಕೈಗೆ. ಪವನ್ ಭಾಳ ನೀವು ಭಾಳ ಇದು ಮಾಡ್ತೀರಿ ಓರ್. ನಾನು ಮಾಡ್ತೀನಿ ಅನ್ನೋದು ಓರ್ ಇದು ಭಾಳ ಐತಿ ನಿಮ್ಗೆ ತಪ್ಪು ಕೇರ್ಫುಲ್ಲಾಗಿದೆ.
ಹಾಂ.
ಅವನು ಹುಷಾರೇ, ನೆಟ್ ಹೋಗ್ತವ್ರಿ ಹಿಂದೆ. ಪವನ್ 3 ಫುಟ್ ಜಂಪ್ ಮಾಡ್ತೈತಿ, ಹುಷಾರಿರಲಿ.
ಓಕೆ, ಸಿಗಂಗಿಲ್ಲ ಅಣ್ಣ.
ಬಿಟ್ಬಿಡ್ಲೇನ್ರಿ? ಬೇಡ ಬೇಡ, ತೊಂಬರ್ರಿ.
ಕೊಡ್ರಿ ಅವ್ರು ಸರ್ ಕೈ ಕೊಡೋಣ ಅಲ್ಲಿ ಫೋನ್ ಅಣ್ಣ.
ತೊಂಬರ್ರಿ, ನಾ ತೋರಿಸ್ತೀನಿ, ತೊಂಬರ್ರಿ. ತೊಗೊಳ್ತೀರಿ? ಹಾಂ, ತೊಗೊಳ್ರಿ, ಹಾಂ ತೊಗೊಳ್ರಿ. ಸರಿ ಇಲ್ಲ, ಈಗ ನೋಡಿರಿ ಒದ್ದಾಡೋದಲ್ಲ ಅದು. ನೀವು ತುದಿ ಹಿಡ್ದಾಗ ಒದ್ದಾಡಕ್ಕೆ ಸ್ಟಾರ್ಟ್ ಮಾಡ್ತೈತಿ. ತೋರು ಹ್ಞೂ ತೋರು ಸಿಕ್ಕ ಬಡ ಬಡ ಬರಬೇಕು. ಆ ಕಡೆ ಬಾ, ಮುಂದೆ ಬರ್ತೀನಿ ಮಗನ ಮುಂದೆ.
ಓಕೆ ತಗೋ. ಹೊಲ್ ಬೇಡ, ಹೊಲ್ ಬೇಡ.
ಹಾಂ ಮೇಡಮ್, ಹೌದಾ ಮೇಡಮ್, ನಮ್ಮದು ವೈಲ್ಡ್ ಲೈಫ್ ಬರ್ತದೆ ಮೇಡಮ್. ವೈಲ್ಡ್ ಲೈಫ್ ಯಾಕೆ ಬರ್ತದೆ? ಸಾರಿ ಮೇಡಮ್, ಯಾರು ನಿಮಗೆ ಕಾಲ್ ಮಾಡ್ತೀನಿ ಸರ್.
ಡಾಕ್ಟ್ರು ಏನಾಯ್ತು? ಇದು ಎರಡನೇ ಅಣ್ಣ.
ಹಾಂ ಬರ್ರಿ ಹೋಯ್
ಇದು ಜೋಡಿ ಫೋಟೋ ತಗೊಂಡಿಲ್ರಿ
ಸುಮ್ಮನೆ.
ಹಾಂ ಅಣ್ಣ.
ಬಾಪಾ.
ಸೇಮ್ ಕಾರವಾರ ಹೋಗಿಲ್ರಿ ಅದ್ರ
ಓಕೆ.